ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಚೀನಾ ಎಂಬ ಬ್ರಹ್ಮ ರಾಕ್ಷಸನ ಬಗ್ಗೆ ನಮಗೆಲ್ಲ ತಿಳಿದಿದೆ. ಭಾರತದ ನೆರೆಯ ರಾಷ್ಟ್ರವಾಗಿರೋ ಚೀನಾ ನಿರಂತರವಾಗಿ ನಮಗೆ ತೊಂದರೆ ಕೊಡ್ತಿದೆ. ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಚೀನಾದಿಂದ ಸಮಸ್ಯೆಗೊಳಗಾಗಿವೆ. ಚೀನಾ ಇದೀಗ ಆಫ್ರಿಕಾದ ದೇಶಗಳಲ್ಲಿ ಆಧುನಿಕ ಸಾಮ್ರಾಜ್ಯಶಾಹಿತ್ವವನ್ನು ಆರಂಭಿಸಿದೆ. ಆಫ್ರಿಕಾದ ಬಡ ದೇಶಗಳಿಗೆ ಸಾಲ ನೀಡುವ ಮೂಲಕ ಅಲ್ಲಿನ ರಾಷ್ಟ್ರಗಳನ್ನು ತನ್ನ ಅಂಕೆಗೆ ತೆಗೆದುಕೊಳ್ಳೋ ಚೀನಾ ಆ ರಾಷ್ಟ್ರಗಳಲ್ಲಿನ ಪ್ರಮುಖ ಬಂದರುಗಳನ್ನು ಅಥವಾ ಅಲ್ಲಿನ ಗಣಿಗಳನ್ನು ಅಥವಾ ಆಯಕಟ್ಟಿನ ಪ್ರದೇಶಗಳನ್ನು ಲೀಸಿಗೆ ತಗೊಂಡು ಆ ರಾಷ್ಟ್ರಗಳನ್ನು ಸಂಪೂರ್ಣವಾಗಿ ಬಡಿದು ಬಾಯಿಗೆ ಹಾಕೊಳ್ತಿದೆ. ಏಷ್ಯಾದ ದೇಶಗಳು ಕೂಡ ಇದರಿಂದ ಹೊರತಾಗಿಲ್ಲ. ಉದಾಹರಣೆಗೆ ನಮ್ಮ ನೆರೆಯ ದೇಶಗಳೇ ಆದ ಪಾಕಿಸ್ತಾನ ಮತ್ತು ಶ್ರೀಲಂಕಾ ಚೀನಾದಿಂದ ಸಾಲ ತಗೊಂಡು ಸಾಲ ಕಟ್ಟೋಕಾಗದೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿವೆ. ಬಿಸಿ ತುಪ್ಪ ಬಾಯಿಗೆ ಹಾಕೊಂಡಂಗಾಗಿದೆ ಅವುಗಳ ಫಜೀತಿ. ಒಗೆಯೋಕೂ ಆಗದೆ ನುಂಗೋಕೂ ಆಗದೆ ಚೀನಾವನ್ನ ಸಹಿಸಿಕೊಳ್ಳಬೇಕಾಗಿದೆ. ಕೊನೆಗೆ ಅಲ್ಲಿನ ಗಣಿಗಳನ್ನು ಮತ್ತು ಬಂದರುಗಳನ್ನು ಚೀನಾಗೆ ಬಿಟ್ಟುಕೊಡಬೇಕಾಗಿದೆ ಅವುಗಳ ಪರಿಸ್ಥಿತಿ. ಅದರಲ್ಲೂ ಪಾಕಿಸ್ತಾನವಂತೂ ಚೀನಾದ ಗುಲಾಮ ರಾಷ್ಟ್ರವಾಗಿ ಹೋಗಿದೆ. ಒಂದು ರೀತಿ ಆಧುನಿಕ ಆರ್ಥಿಕ ವಸಾಹತುಶಾಹಿತ್ವ ನೀತಿಯನ್ನು ಚೀನಾ ಅನುಸರಿಸ್ತಿದೆ. ತನಗೆ ಲಾಭವಿಲ್ಲದೆ ಯಾವುದೇ ಕೆಲಸವನ್ನು ಚೀನಾ ಮಾಡೋದಿಲ್ಲ. ಪಕ್ಕ ವ್ಯವಹಾರಿ ದೇಶ ಆಗಿರೋ ಚೀನಾ ಪ್ರತಿಯೊಂದು ವಿಷಯದಲ್ಲೂ ತನ್ನ ಲಾಭವನ್ನ ಲೆಕ್ಕ ಹಾಕಿ ಮುಂದಡಿ ಇಡತ್ತೆ. ಈ ರೀತಿ ಇಡೀ ಜಗತ್ತಿಗೆ ಕಂಟಕವಾಗ್ತಿರೋ ಚೀನಾ ಒಳಗೊಳಗೆ ಅನೇಕ ಸಮಸ್ಯೆಗಳನ್ನೆದುರಿಸ್ತಿದೆ. ಅಲ್ಲಿನ ಸೇನೆಯೇ ಸರ್ಕಾರದ ವಿರುದ್ಧ ದಂಗೆ ಏಳ್ತಿದೆ. ಹಾಗಾದ್ರೆ ಚೀನಾದಲ್ಲಿ ನಡೀತಿರೋ ಈ ಸೇನಾ ದಂಗೆಗೆ ಕಾರಣಗಳೇನು? ಅಲ್ಲಿನ ಹಿರಿಯ ಜನರಲ್, ನೌಕಾಪಡೆಯ ಮುಖ್ಯಸ್ಥ ಮತ್ತು ಉನ್ನತ ಪರಮಾಣು ವಿಜ್ಞಾನಿಗಳನ್ನು ಕ್ಸಿ ಜಿನ್ಪಿಂಗ್ ಸರ್ಕಾರ ಉಚ್ಚಾಟನೆ ಮಾಡಿದ್ದು ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಎಂಬ ಬಸವೇಶ್ವರರ ವಚನವಾಣಿ ಚೀನಾ ಪಾಲಿಗೀಗ ಅಕ್ಷರಶಃ ನಿಜವಾಗ್ತಿದೆ. ವಿಶ್ವದ ದೊಡ್ಡಣ್ಣನ ಪಟ್ಟಕ್ಕೆ ಜಿದ್ದಿಗೆ ಬಿದ್ದಿರೋ ಚೀನಾ ಇಡೀ ವಿಶ್ವದಲ್ಲಿ ವ್ಯಾಪಾರ ಸಮರ ಸಾರಿದೆ. ಅಮೆರಿಕ ಮತ್ತು ಚೀನಾಗಳು ವ್ಯಾಪಾರ ಸಮರದಲ್ಲಿ ಪರಸ್ಪರ ತೊಡಗಿಕೊಂಡಿವೆ. ಆದ್ರೀಗ ಚೀನಾದೊಳಗಡೆಯೇ ಜಿನ್ಪಿಂಗ್ ವಿರುದ್ಧ ಆಕ್ರೋಶ ಭುಗಿಲೇಳ್ತಿದೆ.
ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ನ ವರದಿಯ ಪ್ರಕಾರ ಚೀನಾ ನೌಕಾಪಡೆಯ ಮುಖ್ಯಸ್ಥ ಮತ್ತು ಪರಮಾಣು ವಿಜ್ಞಾನಿಯನ್ನು ಜಿನ್ಪಿಂಗ್ ಉಚ್ಚಾಟನೆ ಮಾಡಿದ್ದಾರೆ. ಇತ್ತೀಚೆಗೆ ಚೀನಾ ಭಾರೀ ಸೇನಾ ದಂಗೆಗೆ ಸಾಕ್ಷಿಯಾಗಿದೆ. ಇದರಿಂದ ಕೆರಳಿರುವ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಚೀನಾದ ನೌಕಾಪಡೆಯ ಮುಖ್ಯಸ್ಥ Vice Admiral Li Hanjun ಮತ್ತು ಹಿರಿಯ ಪರಮಾಣು ವಿಜ್ಞಾನಿ ಲಿಯು ಶಿಪೆಂಗ್ ರನ್ನು ಉನ್ನತ ಶಾಸಕಾಂಗ ಸಮಿತಿಯಾದ ನ್ಯಾಷನಲ್ ಪೀಪಲ್ಸ್ ಕಾಂಗ್ರೆಸ್ನಿಂದ ವಜಾಗೊಳಿಸಿದ್ದಾರೆ. ಇದಲ್ಲದೆ ಪೀಪಲ್ಸ್ ಲಿಬರೇಷನ್ ಆರ್ಮಿಯಲ್ಲಿ ಸೈದ್ಧಾಂತಿಕ ಕೆಲಸವನ್ನ ನೋಡಿಕೊಳ್ಳುತ್ತಿದ್ದ ಮಾಜಿ ಉನ್ನತ General Miao Hua ರವರನ್ನು ಕೇಂದ್ರ ಮಿಲಿಟರಿ ಆಯೋಗದಿಂದ ತೆಗೆದುಹಾಕಲಾಗಿದೆ. ಕೇಂದ್ರ ಮಿಲಿಟರಿ ಆಯೋಗ ಕ್ಸಿ ಜಿನ್ಪಿಂಗ್ ನೇತೃತ್ವದ ಚೀನಾದ ಉನ್ನತ ಮಿಲಿಟರಿ ಕಮಾಂಡ್ ಆಗಿದೆ. ಎನ್ಪಿಸಿ ಸದಸ್ಯತ್ವದಿಂದ ತೆಗೆದುಹಾಕೋದಂದ್ರೆ ಲೀ ಹಂಜನ್ ಮತ್ತು ಲಿಯೋ ಶಿಪೆಂಗ್ ವಿರುದ್ಧ ಗಂಭೀರ ಶಿಸ್ತು ಕ್ರಮ ತೆಗೆದುಕೊಳ್ಳಬಹುದು. ಚೀನಾ ಸಾಮಾನ್ಯವಾಗಿ ತನ್ನ ಸೈನ್ಯದಲ್ಲಿ ನಡೆಯುವ ಆಂತರಿಕ ಕ್ರಮಗಳ ಬಗ್ಗೆ ಸಾರ್ವಜನಿಕವಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಿಲ್ಲ. ಚೀನಾವೆಂಬ ಉಕ್ಕಿನ ಪರದೆಯೊಳಗೆ ನಡೆಯುವ ಬಹುತೇಕ ವಿಷಯಗಳು ಆ ಪರದೆಯೊಳಗೆ ಮರೆಯಾಗುತ್ತವೆ ಹೊರತು ಬಾಹ್ಯ ಜಗತ್ತಿಗೆ ಗೊತ್ತಾಗೋದೇ ಇಲ್ಲ. ಇದೀಗ ಮತ್ತೆ ಇಬ್ಬರು ಉನ್ನತ ಅಧಿಕಾರಿಗಳನ್ನ ಪದಚ್ಯುತಿಗೊಳಿಸಲಾಗಿದೆ. ಚೀನಾ ನೌಕಾಪಡೆಯ ಮುಖ್ಯಸ್ಥ Vice Admiral Li Hanjun ರನ್ನು ಆ ಹುದ್ದೆಯಿಂದ ತೆಗೆದುಹಾಕಲಾಗಿದೆ. 60 ವರ್ಷ ವಯಸ್ಸಿನ ಲೀ ಹಂಜನ್ ಪದಚ್ಯುತಿ ಬಗ್ಗೆ ಸಾರ್ವಜನಿಕವಾಗಿ ಲಭ್ಯವಿರುವ ಮಾಹಿತಿ ಸೀಮಿತವಾಗಿದೆ. ನೌಕಾಪಡೆಯ ಮುಖ್ಯಸ್ಥರಾಗುವ ಮೊದಲು ಅವರು ಕೇಂದ್ರ ಮಿಲಿಟರಿ ಆಯೋಗದ ಅಡಿಯಲ್ಲಿ ತರಬೇತಿ ಮತ್ತು ಆಡಳಿತ ಇಲಾಖೆಯ ಉಪನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ರು. 2014ರಲ್ಲಿ ಅವರನ್ನು ಫ್ಯೂಜಿಯನ್ ಪ್ರಾಂತ್ಯದ ನೌಕಾನೆಲೆಯ ಕಮಾಂಡರ್ ಆಗಿ ನೇಮಿಸಲಾಗಿತ್ತು ಮತ್ತು ವೈಸ್ ಅಡ್ಮಿರಲ್ ಆಗಿ ಬಡ್ತಿ ನೀಡಲಾಯಿತು. ಆ ಸಮಯದಲ್ಲಿ ಅವರು ನೌಕಾ ಕಮಾಂಡ್ ಕಾಲೇಜಿನ ತರಬೇತಿ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿದ್ರು. ನಂತರ ಆ ಕಾಲೇಜಿನ ಅಧ್ಯಕ್ಷರಾಗಿಯೂ ಕೂಡ ಆಯ್ಕೆಯಾದರು. ಶುಕ್ರವಾರದ ಹೇಳಿಕೆಯೊಂದರಲ್ಲಿ ಎನ್ಪಿಸಿ ಸ್ಥಾಯಿ ಸಮಿತಿ 14ನೇ ರಾಷ್ಟ್ರೀಯ ಪೀಪಲ್ಸ್ ಕಾಂಗ್ರೆಸ್ ಸದಸ್ಯ ಸ್ಥಾನದಿಂದ ಲೀ ಹಂಜನ್ರನ್ನು ವಜಾಗೊಳಿಸಲು ನೌಕಾಪಡೆಯ ಸೈನಿಕರ ಕಾಂಗ್ರೆಸ್ ನಿರ್ಧರಿಸಿದೆ ಎಂದು ಹೇಳಿಕೆ ನೀಡಿದೆ. ಇದರ ಜೊತೆಗೆ ಚೀನಾದ ಕೇಂದ್ರ ಮಿಲಿಟರಿ ಆಯೋಗದಿಂದ PLA ಸಿದ್ಧಾಂತದ ಮಾಜಿ ಮುಖ್ಯಸ್ಥ ಮಿಯಾವೋ ಹುವಾರವರನ್ನು ವಜಾಗೊಳಿಸಲಾಗಿದೆ. 69 ವರ್ಷದ ಮಿಯಾವೋ ಹುವಾರವರನ್ನು ಅತ್ಯುನ್ನತ ಶಾಸಕಾಂಗವಾದ ನ್ಯಾಷನಲ್ ಪೀಪಲ್ಸ್ ಕಾಂಗ್ರೆಸ್ ಸದಸ್ಯತ್ವದಿಂದ ತೆಗೆದುಹಾಕಲಾದ ನಂತರ ಅವರ ಮೇಲೆ ಭ್ರಷ್ಟಾಚಾರದ ತನಿಖೆಯ ಕುರಿತು ಘೋಷಣೆ ಹೊರಬಿದ್ದಿದೆ. ವಿಶ್ವದ ಎರಡನೇ ಅತಿದೊಡ್ಡ ಸೇನೆಯ ಮಾಜಿ ರಾಜಕೀಯ ಸಿದ್ಧಾಂತ ಮುಖ್ಯಸ್ಥ ಮಿಯಾವೋ ರವರನ್ನ ನವೆಂಬರ್ನಲ್ಲಿ ಅವರ ಹುದ್ದೆಯಿಂದ ವಜಾಗೊಳಿಸಲಾಗಿದೆ. ಕ್ಸಿ ಜಿನ್ಪಿಂಗ್ ತಮ್ಮ ವಿರೋಧಿಗಳನ್ನೆಲ್ಲ ಸೈದ್ಧಾಂತಿಕ ಭಿನ್ನಾಭಿಪ್ರಾಯದ ಹೆಸರಿನಲ್ಲಿ ಮುಗಿಸುವ ಕಾರ್ಯವನ್ನ ಮುಂದುವರೆಸಿದ್ದಾರೆ. ಇನ್ನೊಂದೆಡೆ ಲಿಯು ಶಿಪೆಂಗ್ ಅತ್ಯಂತ ಗೌಪ್ಯ ಮತ್ತು ಕಾರ್ಯತಂತ್ರದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರು.
ಆದರೆ ಪರಮಾಣು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಲಿಯು ಶಿಪೆಂಗ್ರನ್ನ ಅಮಾನತುಗೊಳಿಸಿದ್ದು ಯಾಕೆ ಅನ್ನುವ ಕಾರಣ ಮಾತ್ರ ಇನ್ನೂ ಬಹಿರಂಗಗೊಂಡಿಲ್ಲ. ಇವರು ಚೀನಾದ ನಾಗರಿಕ ಮತ್ತು ಮಿಲಿಟರಿ ಪರಮಾಣು ಯೋಜನೆಗಳನ್ನ ನೋಡಿಕೊಳ್ಳುವ ಚೀನಾ ರಾಷ್ಟ್ರೀಯ ಪರಮಾಣು ನಿಗಮದಲ್ಲಿ ಮುಖ್ಯ ಎಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ರು. ಪರಮಾಣು ವಿಜ್ಞಾನಿ ಲಿಯು ಶಿಪೆಂಗ್ರನ್ನ ವಜಾಗೊಳಿಸಲು ನಿಖರವಾದ ಕಾರಣಗಳು ಬಹಿರಂಗವಾಗದಿದ್ರೂ ಅನೇಕ ಪ್ರಶ್ನೆಗಳನ್ನ ಇದು ಹುಟ್ಟುಹಾಕಿದೆ. ಲಿಯು ಶಿಪೆಂಗ್ ಚೀನಾದ ನಾಗರಿಕ ಮತ್ತು ಮಿಲಿಟರಿ ಪರಮಾಣು ವಲಯಗಳಲ್ಲಿ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿದ್ರು. ಇವರು ಚೀನಾದ ರಾಷ್ಟ್ರೀಯ ಪರಮಾಣು ನಿಗಮದಲ್ಲಿ ಉಪ ಮುಖ್ಯ ಎಂಜಿನಿಯರ್ ಆಗಿದ್ರು. ಲಿಯು ಶಿಪೆಂಗ್ ರವರ ಕುಟುಂಬ 3 ತಲೆಮಾರುಗಳಿಂದ ಚೀನಾದ ಪರಮಾಣು ತಂತ್ರಜ್ಞಾನದ ಬೆಳವಣಿಗೆಗೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿತು. ಇದೀಗ ಶಿಪೆಂಗ್ ಅಮಾನತು ಹಲವಾರು ಅನುಮಾನಗಳನ್ನು ಹುಟ್ಟುಹಾಕಿದೆ. ಇದು ಮಿತ್ರರೇ, ತನ್ನ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳಲು ಚೀನಾದ ಸರ್ವಾಧಿಕಾರಿ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅಲ್ಲಿನ ನೌಕಾಪಡೆಯ ಮುಖ್ಯಸ್ಥ ಹಾಗೂ ಉನ್ನತ ಪರಮಾಣು ವಿಜ್ಞಾನಿಗಳನ್ನು ಅಮಾನತುಗೊಳಿಸಿರುವ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.